ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಶುಕ್ರವಾರದ ಲಾಗು. ಶುಕ್ರವಾರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮುಲ್ಲಂಗಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಒಂದೆರಡು ಈರುಳ್ಳಿ, ಸ್ವಲ್ಪ ಇಂಗು, ಸಾಸಿವೆ ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟು ಮುಲ್ಲಂಗಿಯ ಬೀನ್ಸು, ಆಲೂಗಡ್ಡೆ ಇಷ್ಟನ್ನು ಮೀನ ಎಕ್ಸ್ಟ್ರಾ ತರಕಾರಿ ಇದ್ರೂ ಹಾಕ್ಕೋಬೋದು. ನಾನು ಮುಲ್ಲಂಗಿ, ಬೀನ್ಸು, ಒಂದು ಆಲೂಗಡ್ಡೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ ನಾನು ಸಪ್ರೇಟು. ಬೇಳೆ, ಟೊಮೊಟೊ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಬೇಳೆ ಬೇಯಿಸಿಟ್ಕೊಂಡಿದ್ದೆ. ತರಕಾರಿ ಜೊತೆಲ್ಲ ಹಾಕಿದ್ರೆ ಬೇಳೆ ಬೇಯುತ್ತೆ, ಆದರೆ ತರಕಾರಿ ತುಂಬಾ ಸಾಫ್ಟ್ ಆಗಿಬಿಡುತ್ತೆ ಅಂತ ನಾನು ಸಪ್ರೇಟೇ ಬೇಯಿಸಿಟ್ಕೋತೀನಿ ಯಾವಾಗೂ ಬೇಳೆನ. ಅದನ್ನೆಲ್ಲ ಬೇಯಿಸಿ ಮಸ್ತಿ ಇಟ್ಕೊಂಡಿದ್ದೆ. ಇದು ತರಕಾರಿಗೆ ಇಷ್ಟು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ನಾವೇನು ಬೇಯಿಸಿಟ್ಕೊಂಡಿರ್ತೀವೋ ಬೇಳೆ ಅದು ಮಸ್ತಿರ್ತೀವೋ ಅದನ್ನು ಹಾಕಿ ಸ್ವಲ್ಪ ಕುದಿಸ್ಬಿಟ್ಟು ಸ್ವಲ್ಪ ಹೊತ್ತೊಂದು 5ರಿಂದ 10 ನಿಮಿಷ ಕುದಿಸಿ ಸ್ವಲ್ಪ ಧನಿಯಾ ಪುಡಿ ಉದುರಿಸಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ತುಂಬ ಟೇಸ್ಟಾಗೂ ಬಂದಿತ್ತು ಸಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ನಾವು ಏನು ಊಟ ಮಾಡಿಲ್ಲ, ನಮ್ಮ ಮನೆಯವ್ರು ಮಾತ್ರ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಟೈಮ್ ಆಗಿಬಿಟ್ಟಿತ್ತು. ನಾವೊಂದು ಗೃಹ ಪ್ರವೇಶಕ್ಕೆ ಹೋಗಬೇಕಾಗಿತ್ತು. ಇಲ್ಲಿಂದ 1 ಅವರ್, 1.5 ಅವರ್, 2 ಅವರ್ ಆಗುತ್ತೆ ನಾವು ಹೋಗೋಷ್ಟೊತ್ತಿಗೆ. ಅದಕ್ಕೆ ನಾನು ಊಟ ಏನು ಮಾಡೋಕ್ಕೋಗಿಲ್ಲ, ಲೇಟಾಗಿಬಿಡುತ್ತೆ ಅಂತ ಅಡುಗೆ ಎಲ್ಲ ಮಾಡಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಹಾಗೆ ಹೊರಟ್ವಿ. ಅಷ್ಟ್ರೂ ಲೇಟೇ ಆಗಿಬಿಟ್ಟಿತ್ತು, ಹೋಗೋಷ್ಟೊತ್ತಿಗೆ ಲೇಟೇ ಆಗಿತ್ತು. ನಾವು ಹೋಗೋಷ್ಟೊತ್ತಿಗೆ ಮನೆ 12 ಗಂಟೆಗೆ ಬಿಟ್ರಿ, ಅವ್ರು ಹೋಗೋಷ್ಟೊತ್ತಿಗೆ 2 ಗಂಟೆ ಆಗಿಬಿಟ್ಟಿತ್ತು. ತುಂಬ ಲೇಟಾಯಿತು. ಪಾಪ ಕಾಯ್ತಾಯಿದ್ರು ಅವರೂ, ಎಲ್ಲ ಜೊತೇಲಿ ಹೋಗೋಣ ಅಂಥೇಳಿ. ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಈ ಸೀರೆ ತುಂಬ ಚೆನ್ನಾಗಿತ್ತು ಸೀರೆ ಇದು. ಈ ರೀತಿಯಾಗಿ ರೆಡಿಯಾಗಿ ಆಮೇಲೆಲ್ಲ ಹೊರಟ್ವಿ. ನಮ್ಮಮ್ಮವ್ರ ಊರಲ್ಲೇ ಗೃಹಪ್ರವೇಶ ಇದ್ದಿದ್ದು. ನಮ್ಮಪ್ಪ ಅವ್ರ ಅಣ್ಣ ಮಗಂದು ಮನೆ ಕಟ್ಟಿದ್ದಿದ್ದು, ಅವರು ಕಟ್ಟಿದ್ದಿದ್ದು ಚೆನ್ನಾಗಿ ಕಟ್ಟಿದ್ದಾರೆ ಮನೆ.
ಹ್ಞೂ, ಬಾ ಬಾ ಮುಂದೆ. ಯಾಕೆ ಇಷ್ಟೊತ್ತು ಮತ್ತೆ?
ಅಯ್ಯ ಬರಬೇಡ ವೀಣಾ, ಟ್ರಾಫಿಕ್ಕಾಗ.
ಇವಾಗ ಟ್ರಾಫಿಕ್.
ಹ್ಞೂ.
ಗೊತ್ತಾಯ್ತು.
ಹೌದಾ? ಹಾಂ,
ಚೆನ್ನಾಗಿ.
ಇಲ್ಲೇ
ನಾನು ಮೇಲೆ ಎಲ್ಲ ಮನೆ ಐತೆ.
ಓ.
ಆಮೇಲೆ ಅಲ್ಲಿ ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಊಟ ಮಾಡಿಸಿದ್ರು, ಮುದ್ದೆ ಊಟ ಮಾಡಿಸಿದ್ರು. ಹೆಸ್ರು ಕಾಳು, ಹುಳ್ಳಿಕಾಳು, ಬಟಾಣಿ, ಆಮೇಲೆ ಕಡಲೆಕಾಳು, ಇಷ್ಟು ಎಲ್ಲ ಥರ ಆಲೂಗಡ್ಡೆ, ಬದನೆಕಾಯಿ ಹಾಕಿ ಮೊಳಕೆ ಹುಳ್ಳಿಕಾಳು ಸಾರು, ಮುದ್ದೆಗೆ ಮೊಳಕೆ ಹುಳ್ಳಿಕಾಳು ಸಾರು, ಗೀ ರೈಸು, ಪನ್ನೀರ್ ಕುರ್ಮ, ಪೂರಿ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟನೂ ಅಷ್ಟೇ. ಊಟ ಎಲ್ಲ ಮಾಡಿಕೊಂಡು ಮತ್ತು ಅಂಗಡಿ ಹತ್ರ ಬಂದ್ವಿ, ನನ್ನ ತಮ್ಮನ ಅಂಗಡಿ ಹತ್ರ ಬಂದ್ವಿ. ಅಲ್ಲಿ ಆಮೇಲೆ ಹೋಗೋಣ, ಸ್ವಲ್ಪ ತಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡಿಕೊಂಡು ಕೂತ್ಕೊಂಡು ಆಮೇಲೆ ನಮ್ಮಪ್ಪ ನಮ್ಮಮ್ಮನ ನಾವು ಸ್ವಲ್ಪ ಒಂದು ಒಡವೆ ತರಬೇಕಾಗಿತ್ತು ಅಂತೇಳಿ ಅವ್ರನ್ನ ಕರ್ಕೊಂಡೋಗೋಣ ಹಂಗೆ ಜೊತೇಲಿ ಅಂಥೇಳಿ ಅವ್ರ ಹತ್ರ ಹೇಳ್ತಾಯಿದ್ದೆ, ಬನ್ರಪ್ಪ ಹೋಗಿ ಬರೋಣ ಅಂಥೇಳಿ ಅವ್ರನ್ನೂ ಕರ್ಕೊಂಡು ಹಾಗೆ ಒಡವೆ ಅಂಗಡಿಗೆ ಹೋಗಿದ್ವಿ ನಾವು. ಏನು ತಗೊಂಡೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಏನಕ್ಕೆ ತಗೊಂಡ್ರಿ, ಯಾವ ಒಡವೆ ತಗೊಂಡ್ರಿ ಅಂಥೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲೋದು ಒಡವೆ ನಮ್ಮ ನೋಡಿ ನಮ್ಗೆ ಯಾವ್ದು ಬೇಕೋ ಅದು ತಗೊಂಡು, ಅವರು ತುಂಬ ಜನ ಇದ್ದರು, ಸ್ವಲ್ಪ ಲೇಟೇ ಮಾಡಿದ್ರು ತೋರ್ಸೋದಕ್ಕೆ, ಜಾಸ್ತಿ ಜನನೇ ಇದ್ದರು. ಆಮೇಲೆ ನಾವು ತಗೊಂಡು ನಮಗೇನು ಬೇಕೋ ಅದು ತಗೊಂಡು ಮತ್ತು ತಿರ್ಗಾ ಲೇಟಾಗಿಬಿಡುತ್ತೆ ಬರೋಷ್ಟೊತ್ತಿಗೆ ಅಂಥೇಳಿ ಅಲ್ಲಿ ಒಡವೆ ಎಲ್ಲ ನೋಡಿ ಸೆಟ್ ವ್ಯಾಪಾರ ಎಲ್ಲ ಮಾಡಿಕೊಂಡು ಅವ್ರು ನಮ್ಮಪ್ಪ ಅವ್ರಿಗೆ ಗೊತ್ತಿರೋ ಅಂಗಡಿಗೆ ಕರ್ಕೊಂಡೋಗಿದ್ದರು. ನಾವೇನು ಹೋಗಲ್ಲ, ಅವ್ರಿಗೆ ಗೊತ್ತಿದೆ ಅಂತ ಅವ್ರನ್ನೂ ಜೊತೇಲಿ ಹಂಗೆ ಕರ್ಕೊಂಡೋಗಿದ್ದಿದ್ದು. ನಾವೇನಾದರೂ ತಗೋಬೇಕಾದ್ರೆ ಅಷ್ಟೇ ಅವ್ರನ್ನೇ ಕರ್ಕೊಂಡೋಗ್ತೀವಿ.
75 का देता है, लास्ट देता है आपको। 65 का वाला भी देता है। कितने का चाहिए आपको?
आपको ऐसा मालूम नहीं, हम हमारा दुकान का नाम
ये तो बोल दिया आपको, 4287।
वो बोले तो
ಮತ್ತು ನಮ್ಮ ಮನೆಗೆ ಟೀ ಕುಡ್ಕೊಂಡು ಹೋಗೋಣ ಅಂತೇಳಿ.
ಎಷ್ಟು 20? ಫೋನ್ ಪೇ ಅಲ್ವಾ? ನಾನು ಫೋನೇ ತಂದಿಲ್ಲ, ಮನೆ ಹತ್ರ ಇಟ್ಬಿಟ್ಟು ಬಂದಿದ್ದೀನಿ. ಎಷ್ಟು ಟೈಮು?
5 ಗಂಟೆ ಸ್ವಲ್ಪ
ನಾನೊಂದು ವೀಡಿಯೋ ಮಾಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.